ಹಾಲ ಲೂಯರ್ ಫ್ರೈಸ್ ಲೋಡ್ ಎನ್ ವೆನ್ ವಿ ರೀಡ್ ಅ ಜರ್ಮಾಯ ಚಾಪ್ಟರ್ ಏಯ್ಟೀನ್ ದ ಥೀಮ್ ಆಫ್ ದಿಸ್ ಚಾಪ್ಟರ್ ವಿ ಅಂಡರ್ಸ್ಟ್ಯಾಂಡ್ ಈ ಸ್ಪಾಟರ್ಸ್ ಹೌಸ್ ಎರ್ಮಿಯ ಹದಿನೆಂಟನೇ ಅಧ್ಯಾಯವನ್ನು ನಾವು ಓದುವಾಗ ಈ ಅಧ್ಯಾಯದ ಮುಖ್ಯವಾದಂಥ ವಿಷಯ ಕುಂಭಾರನ ಮನೆ ಎಂಬುದಾಗಿ ನಾವು ನೋಡ್ತೇವೆ ಆ್ಯಂಡ್ ವಾಟ್ ವಿ ಸಿ ಹಿಯರ್ ಈಸ್ ಸಮ್ಥಿಂಗ್ ವಿ ಜಸ್ಟ್ ನೀಡ್ ಟು ಅಂಡರ್ಸ್ಟ್ಯಾಂಡ್ ಇಲ್ಲಿ ನಾವು ಏನು ನೋಡ್ತೇವಲ್ಲ ಈ ಅಧ್ಯಾಯದಲ್ಲಿ ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ವಾಟ್ ಡಸ್ ದ ಡೂ ವೆನ್ ಹೀ ರಿಯಲೈಸ್ ದ ಶೇಪ್ ಆಫ್ ದಿ ಅಬ್ಜೆಕ್ಟ್ ಈಸ್ ನಾಟ್ ಸ್ಯಾಟಿಸ್ಫ್ಯಾಕ್ಷನ್ ಟು ಹಿಮ್ ಕುಂಬಾರನ ಏನು ಮಾಡ್ತಾನೆ ಆತನು ತಯಾರು ಮಾಡಿದಂಥ වස්තුවින්න අකර අතනිගේ තෘප්තියන්න කොඩදේ ඉරුවග අතනු එමර්තන. He clumps it all up together and he tosses it on the pottter wheelila and he begins to give again a new satisfactory shape to the clay.තානුමර්තාදත ಆ ವಸ್ತುವಿನ ಆಕಾರ ಆತನಿಗೆ ತೃಪ್ತಿಯಾಗದೇ ಇರುವಾಗ ಕುಂಬಾರನು ಏನು ಮಾಡ್ತಾನೆ ಅದನ್ನು ತಿರುಗಿ ಆ ಮಣ್ಣನ್ನು ಆತನು ಮುದ್ದೆ ಮಾಡ್ತಾನೆ ಅದನ್ನು ತಿರುಗಿ ಆ ಚಕ್ರದ ಮೇಲೆ ಬಡಿತಾನೆ ತಿರುಗಿ ಅದನ್ನು ಹೆಚ್ಚುಕ್ತಾನೆ ತಿರುಗಿ ಅದಕ್ಕೆ ತನ್ನದೇ ಆದಂಥ ಸಂತೃಪ್ತಿಕರವಾದಂಥ ರೂಪವನ್ನು ಆತನು ಕೊಡುವುದಕ್ಕೆ ಬಯಸ್ತಾನೆ And I want you to see, I want all of us to see something here. And what it is, the Lord asks, Can I do it to Israel? And I want to bring this question before all of us Can the Lord do it for us all? Ikumbar na kura kartanu And I I know the answer is yes. Amen. Hallelujah. Yes, he is the master builder. He knows what shape, what form to give to all of us. When something is not satisfactory to him. He will all again, you know, he will uh, start to work on us. We just need to allow him. There is uh, a process of pain, you know, beating will go there. Hallelujah. Shaping will take place. But what is uh, beautiful is when the potter sees it uh, with satisfaction. Hallelujah. Then only we will be. Uh, ವೋ ದಲ್ ಫಾರ್ ಯೂ ಸಹ ಹಲಲೂಯ ಹೆಮ್ಮೆ ನ ಸಭೆಗಾಗಿ ಇದನ್ನೇ ಕರ್ತನ ಮಾಡ್ಬೋದು ಕರ್ತನ ಕೇಳ್ತಾನೆ ನಾನು ಇದನ್ನು ಮಾಡ್ಬೋದು ಇಸ್ರೇಲ್ಗೆ ನಮ್ಮ ಪ್ರಶ್ನೆ ಏನಂದ್ರೆ ಇದನ್ನು ಕರ್ತನ ನನಗೆ ಮಾಡ್ಬೋದ ಹೆಮ್ಮೆ ಹಲಲೂಯ ಅದು ಭಾಳ ಅವಶ್ಯ ಹೌದು ಆತನು ನಮಗೆ ಮಾಡ್ಬೋದು ಆತನು ಕುಂಬಾರನಾಗಿದ್ದ ನಾವು ಜೆ ಡಿ ಮಣ್ಣಾಗಿದ್ದೇವೆ ಆತನಿಗೆ ತೃಪ್ತಿ ಬರದೇ ಇದ್ದರೆ ತಿರುಗಿ ಆತನು ನಮ್ಮನ್ನು ಸೃಷ್ಟಿ ಮಾಡುವುದಕ್ಕೆ ನಮಗೆ ರೂಪವನ್ನು ಕೊಡುವುದಕ್ಕೆ ಪ್ರಾರಂಭಿಸ್ತೇವೆ ರೂಪ ಕೊಡುವಾಗ ಅಲ್ಲಿ ನೋವಿದೆ ಆ ಜ ಜೇಡಿ ಮಣ್ಣು ಬಡೆಯಲ್ಪಡಬೇಕಾಗಿದೆ ಮುದ್ದೆ ಆಗಬೇಕಾಗಿದೆ ಆಗಲೇ ನಾವು ಒಳಪಡುವಾಗ ಆಗ ಸುಂದರ ರೂಪವಾಗಿ ಪಾತ್ರೆಯಾಗಿ ನಾವು ಹೊರಬರುತ್ತೆ ಆಗ ಮಾತ್ರ ಯೋಗ್ಯವಾದಂಥ ಪಾತ್ರೆಯಾಗಿ ಉಪಯೋಗಿಸಲ್ಪಡುವುದಕ್ಕೆ ಅರ್ಹ ಪಾತ್ರೆ ನಾವು ಆಗ್ತೇವೆ ದೇವರಿ ವಾಕ್ಯವನ್ನು ಆಶೀರ್ವದಿಸ್ಲಿ ಆಮೇಲೆ